ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಕಾರಂಗ ಹರಳು.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೂ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ತಾವು ಕೇಳಲಿದ್ದೀರಿ ರಾಯಚೂರು ತಾಲೂಕಿನ ಇಬ್ರಾಹಿಂ ದೊಡ್ಡಿ ಗ್ರಾಮದ ನಾಗರಾಜ್ ಅವರ ಕೃಷಿ ಅನುಭವಗಳನ್ನು, ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಮತ್ತು ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಮೊದಲಿಗೆ ಕೇಳಿ ರಾಯಚೂರು ತಾಲೂಕಿನ ಇಬ್ರಾಹಿಂ ದೊಡ್ಡಿ ಗ್ರಾಮದ ನಾಗರಾಜ್ ಅವರ ಕೃಷಿ ಅನುಭವಗಳನ್ನು ಈಗ ಕೇಳಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ನಮ್ಮ ರೈತರ ಕಾರ್ಯಕ್ರಮದಲ್ಲಿ ಯುವಕರು, ಯುವ ರೈತರು ಅಂತ ಹೇಳ್ಬೋದು, ವಿದ್ಯಾವಂತ ರೈತರು. ಇವರು ಸ್ನಾತಕೋತ್ತರ ಪದವಿಯನ್ನು ಮಾಡಿ ಪೂರ್ವಜರ ಕೃಷಿ ಏನಿತ್ತು, ತಂದೆ ತಾಯಿಗಳ ಒಂದು ಕೃಷಿ ಏನಿತ್ತು ಅದನ್ನು ಮುಂದುವರ್ಸ್ಕೊಂಡು ಜೊತೆಗೆ ಒಣ ಬೇಸಾಯವನ್ನು ಬಿಟ್ಟು ಮತ್ತೆ ಇವರು ಕೆಲವೊಂದು ಬಹುವಾರ್ಷಿಕ ಬೆಳೆಗಳನ್ನು ಅಂತಂದರೆ ತೋಟಗಾರಿಕಾ ಬೆಳೆಗಳನ್ನು ಇವರು ಬೆಳೀತಿದ್ದಾರೆ. ರಾಯಚೂರು ತಾಲೂಕಿನ ಇಬ್ರಾಹಿಂ ದೊಡ್ಡಿಯ ನಾಗರಾಜ್ ಅವರು. ಇವರು ಇವತ್ತಿನ ಕಾರ್ಯಕ್ರಮದಲ್ಲಿ ತಮ್ಮ ವಿಚಾರಗಳನ್ನು ಹಂಚಿಕೊಳ್ತಿದ್ದಾರೆ. ನಾಗರಾಜ್ ಅವರೇ, ಈಗ ತಮ್ಮದು ವಯಸ್ಸು, ಪರಿಚಯ, ವಿದ್ಯಾಭ್ಯಾಸ ಏನೇನಾಗಿದೆ ಸ್ವಲ್ಪ ಪ್ರಾಸ್ತಾವಿಕವಾಗಿ ನಮ್ಮ ರೈತ ಬಾಂಧವರ ಜೊತೆ ಮಾಹಿತಿಯನ್ನು ಹಂಚಿಕೊಳ್ಳಿ.
ನಮಸ್ಕಾರ ಎಲ್ಲ ಶ್ರೋತೃಗಳಿಗೆ. ನಮ್ಮ ಹೆಸರು ನಾಗರಾಜ್ ಅಂತ, ಇಬ್ರಾಹಿಂ ದೊಡ್ಡಿ, ರಾಯಚೂರು ತಾಲೂಕು. ನಮ್ಮದು 3 ಎಕರೆ ಹೊಲ ಇದೆ, ಅದರಲ್ಲಿ ನಾವು ಬೇಸಾಯ ಮಾಡ್ತೀವಿ.
ಏನು ಅಭ್ಯಾಸ ಆಗಿದೆ ನಿಮ್ಮದು ವಿದ್ಯಾಭ್ಯಾಸ?
ನಮ್ಮ ವಿದ್ಯಾಭ್ಯಾಸ M.Com ಮುಗಿಸಿ ನಾವು.
M.Com ಅಂತಂದರೆ ಸ್ನಾತಕೋತ್ತರ ಪದವಿಯನ್ನು ಮಾಡಿದ್ದೀರಿ. ಕೃಷಿ ಹೇಗೆ ನಿಮಗೆ ಅನುಭವ? ನಿಮಗೆಲ್ಲ ಕೃಷಿ ಹೇಳ್ಕೊಟ್ಟವ್ರು ಯಾರು? ಹಳ್ಳಿಯಲ್ಲಿ ಬೆಳೆದಿರಿ ತಾವೆಲ್ಲ, ಉನ್ನತ ಶಿಕ್ಷಣವನ್ನು ಪಡ್ಕೊಂಡವರು. ಕೃಷಿಯನ್ನು ಮಾಡ್ಲಿಕ್ಕೆ ಹೆಂಗೆ ಮನಸ್ಸಾಯ್ತು ನಿಮ್ಗೆ? ಈಗೆಲ್ಲ ಹೊಲಕ್ಕೆ ಹೋಗ್ತೀರಾ?
ಆವಾಗಲಿದ್ದ ನಮ್ಮಪ್ಪ ಈ ಕೃಷಿ ಹೆಂಗೆ ಮಾಡ್ಬೇಕು ಹೆಂಗೆ ಸಣ್ಣಾಗ್ಲಿದ್ದ ನಾವು ನೋಡ್ಕೊಂತ ಬಂದ್ವಿ. ಸಣ್ಣಾಗ್ಲಿದ್ದ ನಮ್ಮಪ್ಪ ಕಲಿಸ್ಯಾನ ಕೃಷಿ ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ. ನಮ್ಮಪ್ಪ ಈಗ ವಯಸ್ಸಾಗ್ಯದ, ನಮ್ಗೆ ಭಾಗ ಹಂಚಿಕೊಟ್ಟಾರ. ನಾವು 4 ಜನ ಅಣ್ಣ ತಮ್ಮರು, ತಲಾ 3-3 ಎಕರೆ ಬಂದದ. ಅದೇ ನಾವು ನಮ್ಮ ಪಾಡಿಗೆ ನಾವು ಮಾಡ್ಕೊಂತೀವಿ.
ಅಂದರೆ ನಿಮ್ಮದು ಪಿತ್ರಾರ್ಜಿತ ಆಸ್ತಿ 12 ಎಕರೆ, 3 ಮಂದಿ ಅಣ್ಣ ತಮ್ಮರು, 3-3 ಎಕರೆ ಬಂದು ನಿಮ್ಗೆ.
ಹಾಂ,
ಏನು ಮೊದಲು ನಿಮ್ಮ ತಂದೆಯ ಕಾಲಕ್ಕೆ ಕೃಷಿ ಹೇಗಿತ್ತು? ನಿಮ್ಮ ಕೈ ಮೇಲೆ 3 ಎಕರೆ, ನೀವು ಅಣ್ಣ ತಮ್ಮರು ಪಾಲಾದ್ಮೇಲೆ ನೀವು ಹೆಂಗೆ ಕೃಷಿಯನ್ನು ಮಾಡಿದ್ರಿ? ಅವಾಗಿನ ಕೃಷಿ ಮತ್ತು ನಿಮ್ಮ ಕೈ ಮೇಲೆ ಕೃಷಿ ಆಗಿದ್ದಕ್ಕೆ ಹೆಂಗೆ ಬದಲಾವಣೆಗಳಾಗ್ಯಾವ ಏನಾರ, ಮತ್ತೆ ಹೆಂಗೆ ನಡೆದಾವ ಹೆಂಗೆ?
ಇಲ್ಲ, ಬಹಳ ಬದಲಾವಣೆ ಆಗ್ಯಾವ. ಯಾಕಂದರೆ ಆವಾಗಿನ ಕಾಲದಲ್ಲಿ ಯಂತ್ರೋಪಕರಣಗಳಿದ್ದಿಲ್ಲ, ಆವಾಗ ಪಂಪ್ ಸೆಟ್ ಇದ್ದಿಲ್ಲ. ಈಗಿನ ಕಾಲಕ್ಕೂ ಪಂಪ್ ಸೆಟ್ಟು, ಯಂತ್ರೋಪಕರಣಗಳು, ಈಗೇನು ಬಟನ್ ಹಾಕಿದ್ರೆ ಕೆಲಸ ಆಗ್ತವ. ಆವಾಗಿನ ಕಾಲದಾಗ ಬಹಳ ಜನ ಕಷ್ಟಪಟ್ಟಾರ ಕೃಷಿಗೆ. ಈಗ ಈಸಿಯಾಗಿ ಮಾಡ್ಬೋದು. ಒಬ್ಬ ಯುವಕರು ಒಂದು 100 ಎಕರೆ ಮೇಂಟೈನ್ ಮಾಡ್ಬೋದು.
ಅಂದರೆ ನೀರಿತ್ತಪ್ಪ ಅಂತಂದ್ರೆ ಡ್ರಿಪ್ ಆಯಿತು, ಸಿಂಪರಣೆ ಆಯಿತು, ಒಂದು ವೈಜ್ಞಾನಿಕ ತಂತ್ರಜ್ಞಾನಗಳು ಕೃಷಿಯಲ್ಲಿ ಈಗ ರೈತ ಬಾಂಧವರಿಗೆ ಅನುಕೂಲ ಆಗ್ಯದ.
ಹೌದು ಹೌದು ಹೌದು, ಭಾಳ ಅನುಕೂಲ ಆಗಿದೆ ಈಗಿನ ಕೃಷಿಯಲ್ಲಿ ಯಂತ್ರೋಪಕರಣಗಳು.
ಈಗ ನಿಮ್ಮ ತಂದೆಯವ್ರ ಕಾಲಕ್ಕೆ ಏನೇನು ಬೆಳೆ ಬೆಳಿತಿದ್ರಿ? ಈಗ ನೀವೇನು ಹಾಕೊಂಡಿರಿ ಈಗ?
ಈಗ ನಾವು ಗದ್ದೆ ಹಾಕ್ತೀವಿ, ಹತ್ತಿ ಹಾಕ್ತೀವಿ. ಈಗ ನಂದು 1 ಎಕರೆ ಇನ್ನೊಂದು ಸಪ್ರೇಟಾಗಿ ನುಗ್ಗೆಕಾಯಿ ಬೆಳೆಸ್ತೀನಿ, ಅದು ಚೆನ್ನಾಗಿ ಇಳುವರಿ ಬರ್ತದೆ.
ಹೇಗೆ ಈಗ 3 ಎಕರೆದಲ್ಲಿ ಹತ್ತಿ, ಭತ್ತ ಮತ್ತು ನುಗ್ಗೆಕಾಯಿ ಮೂರನ್ನ ಹಾಕ್ತೀರಾ ಹೇಗೆ? ಮತ್ತೆ ಬದಲಾವಣೆಗಳನ್ನು ಮಾಡ್ತೀರಿ ವರ್ಷ ವರ್ಷ?
ಇಲ್ಲ, ಒಂದು ವರ್ಷ ತೊಗರಿ ಹಾಕ್ತೀನಿ, ಒಂದು ವರ್ಷ ಹತ್ತಿ ಹಾಕ್ತೀನಿ.
ಹೆಂಗೆ ಈಗ ನುಗ್ಗೆಕಾಯಿ ಬೆಳಿಬೇಕಪ್ಪ ಅಂತಂದು ನಿಮ್ಗೆ ತಲೆಯಾಗ ಹೆಂಗೆ ಬಿತ್ತು? ಯಾರು ಮಾಹಿತಿ ಕೊಟ್ರು ನಿಮಗೆ? ಎಲ್ಲಿಂದ ತಿಳ್ಕೊಂಬಂದು ಹಾಕಿದ್ರಿ?
ಇಲ್ಲ, ಪಕ್ಕದ ಊರಲ್ಲಿ ನುಗ್ಗೆಕಾಯಿ ಸ್ವಲ್ಪ ನಾವು ಮಾರ್ಕೆಟಲ್ಲಿ ನೋಡ್ತಿದ್ವಿ. ಸ್ವಲ್ಪ ನುಗ್ಗೆಕಾಯಿಗೆ ಭಾಳ ಇದೈತೆ ಮದುವೆ ಸೀಸನಲ್ಲಿ, ಬೇಸಿಗೆಕಾಲ ಸೀಸನಲ್ಲಿ. ಅಲ್ಲಿ ನನಗೆ ನಾನು ಯಾಕೆ ಬೆಳೆಸ್ಬಾರ್ದು ಅಂತ ನಾನು ಒಂದು ನುಗ್ಗೆಕಾಯಿ ತೋಟ ಇಟ್ಟೆ. ಫಸ್ಟ್ನೇ ವರ್ಷ ಒಂದು 50,000ರಿಂದ 60,000 ಲಾಭ ಆಯಿತು. ಈ ಎರಡನೇ ವರ್ಷ ಒಂದು ಚೆನ್ನಾಗಿ ಬೆಳೆ ಬಂದಿದೆ. ಏನಿಲ್ಲ ಅಂದರೂ ಕೂಡ ಈಗ 1 ಲಕ್ಷ ರೂಪಾಯಿ ಲಾಭ ಅದ ಅದು.
ಈಗ ಹಿಂಗೆ 1 ಎಕರೆ ಸಾಕಾಗ್ತದ ಅಥವಾ ನೀರಿನ ಅನುಕೂಲ? ನೀವು ಎಲ್ಲಿಂದ ತಂದ್ರಿ ಸಸಿ?
ಅಲ್ಲ,
ಹೆಂಗೆ ಹಚ್ಕೊಂಡ್ರಿ ಭೂಮಿ? ಹೆಂಗೆ ತಳಿ ಯಾವುದು ಮಾಹಿತಿ?
ಈಗ ನಾವು ಇಲ್ಲಿ ತಂದಿದ್ದೆ ಲೋಕಲ್ ಬೀಜ, ಅದು PKM. ಆ ಬೀಜ ತಂದು ಹಚ್ಚಿನಿ. ಸಾಲಿಂದ ಸಾಲಿಗೆ 8 ಫೀಟು, ಗಿಡದಿಂದ ಗಿಡಕ್ಕೆ ಒಂದು 6 ಫೀಟ್ ಇಟ್ಟೀನಿ ನಾನು. ಅದು ಸ್ವಲ್ಪ ಭಾಳ ಹತ್ರ ಐತಿ, ಇನ್ನೂ ದೂರ ಇಡಬೇಕಾಗಿತ್ತು. ನೀರಾಗಿ ಡೈರೆಕ್ಟಾಗಿ ಕಟ್ತಾನೆ. ಡ್ರಿಪ್ ಅಷ್ಟು ಸೂಕ್ತ ಅನ್ಸಲ್ಲ ನನಗೆ, ಆ ಗಿಡ ಸ್ವಲ್ಪ ದೊಡ್ಡವಾಗ್ತಾವು.
ನಾನು ನೀರು ಡೈರೆಕ್ಟ್ ಕಾಲುವೆ ಮುಖಾಂತರ ಬಿಟ್ಬಿಡ್ತೀನಿ. ಬೋರ್ವೆಲ್ಲು ಒಂದು 1.5 ಇಂಚು 2 ಇಂಚು ಬರ್ತವೆ ಬೋರ್ವೆಲ್ಲು, ಅದ್ರ ಕಳ್ಳಿದ್ದ ನಾವು ನೀರು ಹೋಗಿ ಕೊಡ್ತೇವೆ.
ನಾಗರಾಜ್ ಅವರು, ಈಗ PKM 8 ಮತ್ತು 4 ಅಂತರ ಕೊಟ್ಟಿರಿ ನೀವು. ಈಗ ಸ್ಟಾರ್ಟಿಂಗ್ 8 ಮತ್ತು 6 ಅಂತರ ಕೊಟ್ಟಿರಿ. ಸ್ಟಾರ್ಟಿಂಗ್ ಅದನ್ನು ಏನು ಸಸಿ ಮಾಡಿ ಹಚ್ಚಿದ್ರ ಅಥವಾ ನೇರವಾಗಿ ಬೀಜ ಇಟ್ರಿ ನೆಲಕ್ಕೆ?
ಇಲ್ಲ, ನೇರವಾಗಿ ಬೋದು ಬಿಟ್ಟು ಬೀಜನ ಹಚ್ಚಿನಿ, ಡೈರೆಕ್ಟಾಗಿ ನೀರೇ ಕಟ್ಕೊಂತ ಹೋಗಿನಿ.
ಅಲ್ಲ, ಸ್ವಲ್ಪ ಸಸಿ ಮಾಡಿ ನರ್ಸರಿ ಮಾಡಿ ಅದನ್ನು ಬೆಳೆಸಿ ಆಮೇಲೆ ಹಚ್ಚಿದ್ರೆ ಚಲೋ ನಾಟಕಂತಾವ ಅಂತ ಹೇಳ್ತಾರೆ.
ಇಲ್ಲ, ನನಗೆ ಡೈರೆಕ್ಟ್ ಬೀಜ ಹಚ್ಚಿನಿ, ಅದಕ್ಕೂ ಚೆನ್ನಾಗಿ ಬಂತು ನನಗೆ.
ಬೀಜ ಎಲ್ಲಿಂದ ತಗೊಂಬಂದ್ರಿ? ಲೋಕಲ್?
ಲೋಕಲ್ ಅಂದರೆ ಇರ್ಚೇಡಲ್ಲಿ ಬೀಜೋಪಚಾರ ಮಾಡ್ತಾರೆ, ಅಲ್ಲಿ ಬೀಜ ಉತ್ಪಾದನೆ ಮಾಡ್ತಾರೆ. ಅಲ್ಲಿ ಇರ್ಚೇಡ ಅಂತ ನುಗ್ಗೆಕಾಯಿಗೆ ಫೇಮಸ್ ಆಗೈತೆ ಅಲ್ಲಿ. ಅಲ್ಲಿ ಹೋಗಿ ಸ್ವಲ್ಪ ನಮ್ಮ ಪರಿಚಯ ಇದ್ದವರು ಫ್ರೆಂಡ್ಸ್ ಎಲ್ಲ ಕೇಳ್ಕೊಂಡು ಅಲ್ಲಿ ಚೆನ್ನಾಗಿದ್ದ ತಳಿ ಅಂತಂದು ಬೀಜ ಹಚ್ಚಿದ್ದೆ ನಾನು.
ಎಂಥದ್ದು ನಿಮ್ಮದು ಭೂಮಿ ಕೆಂಪದ ಅಥವಾ ಕರಿದ ಏರಿದ ಹೇಗೆ?
ಅರ್ಧ ಕೆಂಪು ಐತೆ, ಕೆಲವು ಉಸ್ಕೈತಿ.
ಈಗ ನುಗ್ಗಿಕಾಯಿ ಹೆಚ್ಚಿರಲ್ಲ, ಅದೇನು ಕೆಂಪು ಮಣ್ಣಿಗೆ?
ಉಸ್ಕು ಉಸ್ಕು.
ಉಸ್ಕೋ ಉಸುಕು ಮಣ್ಣಿಗೆ ಚಲೋ ನಾಟ್ಯವ?
ಉಸ್ಕು ಮನೆ ಚೆನ್ನಾಗಿ ನಡೀತಾವೆ, ಕೆಂಪು ಆರು ಉಸ್ಕು.
ಹೌದು. ಸ್ಟಾರ್ಟಿಂಗಲ್ಲಿ ಹೆಂಗೆ ಅದನ್ನು ಏನು ಕುಣಿ ತೋಡಿದ್ರು ಅಥವಾ ಏನು ಗೊಬ್ಬರ ಹೆಂಗೆ ಮಾಡಿದ್ರಿ? ಭೂಮಿ ಸಿದ್ಧತೆ ಆಯಿತು, ಸರ್ಕಾರಿ ಗೊಬ್ಬರ, ತಿಪ್ಪೆ ಗೊಬ್ಬರ ಹೆಂಗೆ ಹಾಕಿದ್ರಿ?
ಫಸ್ಟಿಗೆ ನಾವೀಗ ನಮ್ಮ ದನ ಕೊಟ್ಟಿಗೆ ಗೊಬ್ಬರ ಇತ್ತು, ಅದನ್ನು ಭೂಮಿಯಲ್ಲಿ ಹದ ಮಾಡಿ ಮಿಕ್ಸ್ ಮಾಡಿ ಕುಂಟೆ ಹೊಡೆದು ಆಮೇಲೆ ಬೋದ್ಬಿಟ್ಟು ಸ್ವಲ್ಪ ಸಸಿ ಬಂದ ಮೇಲೆ ಒಂದು 20 ದಿನ ಆದಮೇಲೆ ಸ್ವಲ್ಪ ಸ್ವಲ್ಪ ಗೊಬ್ಬರ ಅದಕ್ಕೆ ಒಂದೊಂದು ಇಡಿಕೆ ಅಷ್ಟು ಸಸಿ ಪಕ್ಕದಲ್ಲಿ ಹಾಕ್ಯಂತ ಹೋದೆ.
ಹೌದು.
ಮತ್ತೆ ಒಂದು ತಿಂಗಳ 1.5 ತಿಂಗಳ ಬಿಟ್ಟು ಮತ್ತೆ ಸ್ವಲ್ಪ ಯೂರಿಯಾ DAP ಸ್ವಲ್ಪ ಹಚ್ಚಿದೆ.
ಹಾಕಿದ್ಮೇಲೆ ಮತ್ತು ಈಗ ಬೀಜ ಹುಟ್ಟ ಮೇಲೆ ಅಥವಾ ಬೀಜ ಇಟ್ಟ ಮೇಲೆ ನೆಲಕ್ಕೆ ಎಷ್ಟು ದಿವಸಕ್ಕದು ಕಾಯಿ ಚಲೋ ಅದು?
ಈಗ ನಾವು ಜುಲೈದಾಗಿಟ್ಟರೆ ಜನವರಿಯಲ್ಲಿ ಒಂದು 6 ತಿಂಗಳು ಅನ್ಕೋ.
6 ತಿಂಗಳು ಅನ್ಕೋ.
6 ತಿಂಗಳಲ್ಲಿ ಜನವರಿಯಲ್ಲಿ ಅದು ಹೂವು ಟೈಮ್ ಬಂದ್ಬಿಡುತ್ತೆ, ಫೆಬ್ರವರಿಗೆ ಬೆಳೆ ಬಂದ್ಬಿಡುತ್ತೆ.
ಈಗ ನಿಮ್ಮದು ನುಗ್ಗಿ ಹೈಬ್ರಿಡ್ ಅಥವಾ ಏನು ಜವಾರಿ?
ಜವಾರಿ ನಮ್ಮದು.
ಅಂದ್ರೆ ರುಚಿ ಹೆಂಗಿರ್ತದೆ?
ರುಚಿ ಜವಾರಿ ಚೆನ್ನಾಗಿರುತ್ತೆ.
ಹೌದು. ಸ್ವಲ್ಪ ಕಾಯಿ ದಪ್ಪ ಇರ್ತಾವೆ,
ಕಾಯಿ ಗಿಡ್ಡಕ್ಕಿರ್ತಾವ, ದಪ್ಪ ಇರ್ತಾವ, ಚೆನ್ನಾಗಿರ್ತಾವೆ.
ಹೌದು,
ಹೈಬ್ರಿಡ್ ಆಗಿ ಉದ್ದು ಉದ್ದು ಜಾಸ್ತಿ ಇರ್ತಾವೆ, ಅವು ಸಪ್ರ ಇರ್ತಾವೆ, ಇವು ರುಚಿ ಇರ್ತಾವೆ ಇವು.
ಸಪ್ಪ ಇರ್ತಾವ. ಈಗ ನುಗ್ಗಿಕಾಯಿ ಬೆಳೆ ಭಾಳ ಸೂಕ್ಷ್ಮ, ಯಾಕಂತಂದ್ರೆ ಕಾಯಿ ಹರತ್ನಾಗ ಕೊಂಬೆಗಳು ಹಿಡ್ಕೊಂಡು ಮಾಡ್ಬೇಕು.
ಕೊಂಬೆ ಭಾಳ ಸೂಕ್ಷ್ಮ,
ಏನಾದ್ರೂ ಒಂದು ಸ್ವಲ್ಪ ಜೋಲಿ ಜಾಸ್ತಿ ಆಯ್ತಪ್ಪ ಅಂತಂದ್ರೆ ಕೊಲೆನೇ ಮುರಿತದ.
ಕೊಲೆ ಮುರ್ತವೆ. ಇದು ಪಕ್ಕ ನಾವು ಅದಕ್ಕೆ ಸ್ಟಿಕ್ ಮಾಡೀವಿ, ಕೈಯ ಕೊಂಬೆ ಕತ್ತರಿಸೋದು ಇದು ಇರ್ತಲ್ಲ, ಅದು ಕಡ್ಲಿದ್ದ ನಾವು ಸೀದಾ ಅಲ್ಲಿಗೆ ಹೋಗಿ ಅಲ್ಲಿ ಹಿಂಗೆ ನಾವು ಕೈಯಾಗ ಕಟಿಂಗ್ ಪ್ಲೇಯರ್ ಇದ್ದಂಗೆ ಇರುತ್ತೆ, ಇಲ್ಲಿ ಒತ್ತಿದ್ರೆ ಅಲ್ಲಿ ಕಟ್ ಮಾಡಿರ್ತದೆ.
ಹೌದು ಹೌದು. ಯಾಕಂತಂದ್ರೆ ಮುಂದದು ಉದ್ದಕ್ಕೆ ಹೋಗಿರ್ತದ, ನಾವೇನಾದ್ರೂ ಮಾಡಕ್ ಹೋದ್ವಪ್ಪ ಅಂತಂದ್ರೆ ಮತ್ತೆ ದೊಡ್ಡ ಕೊಲೆ ನಾವು ಮುರಿದೋತದ.
ಇಲ್ಲ, ಫಸ್ಟಿಗೆ ಅನುಭವ ಆಯ್ತು ಅದು. ಇದು ಚೆನ್ನಾಗಿಲ್ಲ ಅಂತ ನಾವು ಕೃಷಿ ಯೂನಿವರ್ಸಿಟಿಯಲ್ಲಿ ಯಂತ್ರೋಪಕರಣ ಮೇಳ ಇತ್ತು, ಮೇಳ ಅಲ್ಲಿ ನೋಡಿದ್ವಿ ಅದನ್ನು ನಾವು. ಇಲ್ಲಿ ನಮ್ಗೆ ಚೆನ್ನಾಗಿ ಉಪಯೋಗ ಆಗ್ತದೆ ಅಂತ ನಾವು ಒಂದು ತಗೊಂಡು ಹೋದೆ ನಾವು ಅಲ್ಲಿ. ಇದು ಸ್ವಲ್ಪ ಅದಕ್ಕೆ ಚೆನ್ನಾಗಿ ಕೆಲಸ ಮಾಡ್ತದೆ ನಮ್ಗೆ, ಅದು ಚೆನ್ನಾಗಿ ಕೆಲಸ ಮಾಡ್ತದೆ, ಹರಿಯಕ್ಕೆ ಅನುಕೂಲ ಆಗ್ತದೆ.
ಚೆನ್ನಾಗಿ ಕೆಲಸ ಮಾಡ್ತದೆ ಅಂತಂದ್ರೆ ನಮ್ಮ ಹರಿಯಕ್ಕೆ ಅನುಕೂಲ ಆಗ್ಬೇಕು. ನೋಡ್ರಿ, ಈಗ ನಾಗರಾಜ್ ಅವರೇ, 1 ಎಕರೆ ನುಗ್ಗೆ ಹಾಕಿದಿರಿ, ಈ ಕಾಯಿಗಳು ಸ್ಟಾರ್ಟ್ ಆಗ್ಯಾವ. ಈಗ 2ನೇ ವರ್ಷ ನಿಮ್ಮದು, ಮೊದಲನೇ ವರ್ಷ 40 ಬಂತಂತ ಹೇಳಿದ್ರಿ, ಈಗ 3 ವರ್ಷ ಆಯಿತು, ಈಗ ಈ ವರ್ಷ 1 ಲಕ್ಷ ಬಂತಂತ ಹೇಳಿದ್ರಿ. ಹೆಂಗೆ ಕಾಯಿಗಳು ದಿನ ಹರಿತೀರಾ ಅಥವಾ ಒಂದು ದಿವಸ ಬಿಟ್ಟು ಒಂದು ದಿವಸ ಹರಿತೀರಾ ಹೇಗೆ?
ಈಗ ನಮ್ಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟು. ನಾನು ಆಟೋ ಪಾಟೋ ಏನಿಲ್ಲ, ಗಾಡಿ ಮೋಟ್ರ್ ಸೈಕಲ್ ಮೇಲೆ ಒಂದು ಒಂದು ಕಟ್ಟ ಲೆಕ್ಕ ಮಾರ್ಕೊಂತೀನಿ ಮಾರ್ಕೆಟಲ್ಲಿ.
ಮೋಟರ್ ಸೈಕಲ್
100 ಕಟ್ಟ ತರ್ತೀನಿ ಮಾರ್ಕೆಟಿಗೆ, 100 ಕಟ್ಟು.
ದಿನ 100 ಕಟ್ಟು.
ಒಂದು ಕಟ್ಟೆಲ್ಲ ಒಂದು 7-8 ಇಡ್ತೀನಿ. 100 ಕಟ್ಟೆ ರೆಡಿ ಮಾಡ್ಕೊಂಡು ನಾನು ಗಾಡಿ ಮೇಲೆ ಇಟ್ಕೊಂಡು ಬರ್ತೀನಿ.
ಒಂದು ಕಟ್ಟಿನಾಗ ಕಾಯಿಗಳು ಒಂದು 7-8 ಇರ್ತಾವೆ.
7-8 ಇರ್ತವೆ.
ಹೆಂಗೆ ಉಳ್ತಾವೆ ನಿಮಗೆ ಈಗ ಅಲ್ಲಿ ತೊಗೊಂಬಂದು ಮಾರ್ತೀರಿ? ಈಗ ಬಲ್ಕಾಗಿ ನೀವು ಕುಂತು ಮಾರಂಗಿಲ್ಲ, ನೀವು ಮಾರಾಟಗಾರರಿಗೆ ಕೊಡ್ತೀರಿ.
ಇಲ್ಲ, ನಾನು ಮಾರ್ಕೆಟಲ್ಲಿ ದಾಣಿ ಚೆನ್ನಾಗಿತ್ತಂದರೆ ನಾವು ಡೈರೆಕ್ಟಾಗಿ ಅಲ್ಲಿ ಹಾಕ್ತೀವಿ, ಅವರೇ ಮಾರ್ಕೊಡ್ತಾರೆ. ರೇಟಲ್ಲಿ ಕಮ್ಮಿ ಇತ್ತಂದರೆ ನಾನು ಹೊರಗಡೆ ಪಬ್ಲಿಕ್ಕಲ್ಲಿ ಕುಂತು ನಾನೇ ಮಾರ್ಕೊತೀನಿ. ಈಗ 10 ರೂಪಾಯಿ ಒಂದು, 15 ರೂಪಾಯಿಗೆ ಒಂದು, ಇಲ್ಲಾಂದ್ರೆ 100ಕ್ಕೆ 8, 7 ಕೊಟ್ಬಿಡ್ತೀನಿ.
ಈಗ ನೋಡ್ರಿ, ಈಗ ಒಂದು ಕಟ್ಟಿಗಪ್ಪ ಅಂತಂದ್ರೆ ನಾವು ಸಾಮಾನ್ಯವಾಗಿ ಮಾರ್ಕೆಟ್ ತೊಗೊಂಡಾಗ 20 ರೂಪಾಯಿ 25 ರೂಪಾಯಿ ಒಂದು ಕಟ್ ಅಥವಾ ಒಂದು ಸೂಡು ಅವರು ಮಾರ್ತಾರೆ. ನಿಮಗೆ ಎಷ್ಟು ಬೀಳ್ತದ?
ಅಲ್ಲ, ನಾವು ಈಗ ನಾವು ತಗೊಂತೀವಲ್ಲ, ನಾವು 10 ರೂಪಾಯಿ ಕೊಡ್ತೀವಿ ನಾವು ಅವ್ರಿಗೆ.
ನಾವು ಈಗ ಮಾರಾಟಗಾರರಿಗೆ ನೀವು 10 ರೂಪಾಯಿಗೆ ಒಂದು ಕಟ್ ಕೊಟ್ಬಿಡ್ತೀರಿ.
ಹೌದು, 10 ರೂಪಾಯಿ ಕೊಡ್ತೀವಿ ನಾವು.
ನೋಡ್ರಿ, ಮಧ್ಯವರ್ತಿಗಳಿಗೆ ಡಬಲ್ ಅವರು ಮಾರ್ತಾರೆ.
ಡಬಲ್ ಅವರು ಮಾರ್ಕೊಂತಾರೆ.
ಹಾಂ,
ಅವರು ಮುಂಜಾನೆ ತನಕ ಸಾಯಂಕಾಲ ತನಕ ಕೊಡ್ಬೇಕಲ್ಲ ಅವರು.
ಹೌದಾ?
ಹಾಂ, ಈಗ ಏನಿದ್ರು ರೈತರ ಲಾಸ್ ರೀ.
ಹಾಂ ಹಾಂ ಹಾಂ. ರೈತರಿಗೆ ಲಾಸ್.
ಹಾಂ, ರೈತರ ಲಾಸ್.
ಈ 10 ರೂಪಾಯಿ ತೊಗೊಂಡು 20 25 ರೂಪಾಯಿಗೆ ಅವ್ರು ಮಾರ್ಕಂತಾರೆ.
ಮಧ್ಯವರ್ತಿ ಏಟಿದ್ರೆ ರೈತರ ಲಾಸ್.
ಈಗ ಅಂದಾಜಾಗಿ ಸಪೋಸ್ ಆಗಿ ಇವತ್ತೊಂದು 100 ಸೂಡು ತೊಗೊಂಬಂದಪ್ಪ ಹೊಲದಿಂದ, ಇವತ್ತು ಮಾರಾಟ ಆಗಲಿಲ್ಲ, ಅದು ಹೆಂಗೆ ಮತ್ತೆ ಇದನ್ನ ಇಟ್ಕೋಬೋದು ಒಂದು 2-3 ದಿನ?
ಇಟ್ಕೋಬೋದು, ಏನಾಗಲ್ಲ.
ಏನಾಗಲ್ಲ.
ಸ್ವಲ್ಪ ಬಿಸಿಲಿಗೆ ಇಡಬಾರ್ದು, ಒಣಚೀಲದಲ್ಲಿ ನೀರು ಹಾಕಿ ಇಟ್ಟಿರ್ಬೇಕು ಮನೆಯಲ್ಲಿ. ಅಂಥದ್ದೇನಾಗಿಲ್ಲ, ಹೋಗ್ತಾವ. ಸ್ವಲ್ಪ ಜಾಸ್ತಿ ಟೈಮ್ ಆಯ್ತಂದ್ರೆ, ಮುಂಜಾನೆ ಟೈಮ್ ಆಯ್ತಂದ್ರೆ ಹೋಗ್ಲಿಲ್ಲಪ್ಪ ಅಂದ್ರೆ ಸ್ವಲ್ಪ ಸಸ್ತಗನ ಕೊಟ್ಟು ಹೋಗ್ತೀವಿ.
ಹೌದು.
ಯಾಕೆ ವಾಪಸ್ ಒಯ್ಯೋದಪ್ಪ ಅಂತ ಸಸ್ತ ಕೊಟ್ಟು ಹೋಗ್ತೀವಿ.
ಹೆಂಗೆ ಅದನ್ನು ಮತ್ತೆ ಕೊಯ್ಬೇಕು, ಅದನ್ನು ಹರಿದು ಮತ್ತೆ ಕಟ್ಟಬೇಕು, ಹೆಂಗೆ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕತ್ತೀರಿ?
ಇಲ್ಲ, ಮನೆಗೆ ಹೆಣ್ಮಕ್ಳು ಇರ್ತಾರಲ್ಲ, ನಾವು ಹರಿತೀವಿ. ಹೆಣ್ಮಕ್ಳ ಕೆಳಗಡೆ ಆರಿಸಿ ಒಂದು ಕಡೆ ಕುಪ್ಪೆ ಹಾಕೊಂಡು ಮನೆಗೆ ತಂದು ಸಾಯಂಕಾಲ ಟೈಮಲ್ಲಿ ರಾತ್ರಿ ಊಟ ಟೈಮ್ ಮಟ್ಟಿಗೆ ಕಟ್ಕೊಂತ ಕುಂತು ಬಿಡ್ತೀವಿ.
ಹೌದು. ಅದೊಂದು ದಾರ ತಗೊಂಡು ಸೂಡು ಸೂಡಾಗಿ ಕಟ್ಬಿಡ್ಬೇಕು.
ಸೂಡು ಸೂಡು ಕಟ್ಟಿಬಿಡ್ಬೇಕು.
ಯಾವ ಟೈಮ್ನಾಗ ನುಗ್ಗಿಕಾಯಿ ರೇಟ್ ಚಲೋ ಸಿಗ್ತಾವ ಅಂತ ಹೇಳ್ತಾರೆ ನಾಗರಾಜರು?
ಈಗ ಸ್ಟಾರ್ಟಿಂಗಲ್ಲಿ ಜನವರಿಯಿಂದ ಫೆಬ್ರವರಿ ತನಕ ಚೆನ್ನಾಗಿರ್ತಾವೆ ರೇಟು.
ಸ್ವಲ್ಪ ಬ್ಯಾಸಿಗೆ ಚಲೋ ಇರ್ತದ.
ಫಸ್ಟಿಗೆ ಬೆಳೆ ಬರ್ಬೇಕು, ಚೆನ್ನಾಗಿರ್ತಾವೆ. ನೀವು ಫೆಬ್ರವರಿ ಆದಮೇಲೆ ಈಗ ಬಂದ್ರೆ ಎಲ್ಲ ತೋಟಗಳು ಇರ್ತಾವಲ್ಲ, ಜಗ್ಗಿ ಬಂದಿರ್ತಾವೆ, ಸ್ವಲ್ಪ ಸಪ್ಲೈ ಜಾಸ್ತಿ ಆಗಿಬಿಡುತ್ತೆ, ಡಿಮ್ಯಾಂಡ್ ಕಮ್ಮಿ ಆಗಿಬಿಡುತ್ತೆ.
ಹೌದು.
ಈಗ ಮತ್ತೆ ಮೇ ಹೋದ್ಮೇಲೆ ಜೂನ್ ತಿಂಗಳಲ್ಲಿ ಇಳುವರಿ ಕಮ್ಮಿ ಆಗ್ತದೆ, ಆವಾಗ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ.
ಹೌದು. ಜೂನ್ನಾಗ ಮತ್ತು ಓಸು ಕಾಯಿ ಸೀಸನ್ ಮುಗೀತದ.
ಸೀಸನ್ ಮುಗಿತದಲ್ಲ, ಆ ಸೀಸನ್ ಎಲ್ಲೇನು ಇದ್ದಿದ್ದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಈಗ ನೋಡ್ರಿ, ಉದಾಹರಣೆಗೆ ಈಗ ಲಿಂಬೆಹಣ್ಣಿಗೆ 20 ರೂಪಾಯಿಗೆ 5 ಲಿಂಬೆಹಣ್ಣು ಮಾರ್ತಾರೆ ಈಗ, ಆ ಥರ.
ಆ ಥರ. ಈಗ ಫಸ್ಟ್ನೇ ವರ್ಷ ನಾನು ಇಟ್ಟಿದ್ದಾಗ ಜನವರಿಯಲ್ಲಿ ಬಂದಿತ್ತು ಫಸ್ಟ್ನೇ ವರ್ಷ. ಒಂದು ಕಟ್ಟು ನಾನು 250 ಮಾರಿದ್ದೆ.
ಒಂದು ಕಟ್ಟಿಗೆ 250.
250 ಮಾರಿದ್ದೆ ನಾನು.
ಮೊದಲು ಮದುವೆ ಸೀಸನ್ ಅವು ಇವು ಸ್ವಲ್ಪ ಹಬ್ಬ ಹರಿದಿನಗಳು ಬಂತಪ್ಪ ಅಂತಂದ್ರೆ ಡಿಮ್ಯಾಂಡ್ ಆಗುತ್ತೆ ಅವಾಗ.
ಹಾಂ, ಬರ್ತಾ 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 ಕಮ್ಮಿ ಆಗ್ತದೆ. ಆ ಥರ.
ಈಗ ಜೂನಿಗೆ ಮತ್ತೆ ಇಳುವರಿ ಕಡಿಮೆ ಆಗ್ತದೆ, ಸೀಸನ್ ಮುಗಿತಾ ಬರ್ತದೆ, ಅವಾಗ ಹೆಂಗೆ ತೋಟ ನಿರ್ವಹಣೆ ಮಾಡ್ಬೇಕಲ್ಲ ಮತ್ತೆ?
ಇಲ್ಲ, ಮಳೆಗಾಲ ಜಾಸ್ತಿ ಆಯ್ತಂದರೆ ನುಗ್ಗೆಕಾಯಿ ಬರಲ್ಲ, ಅದಕ್ಕೆ ರೋಗಗಳು ಜಾಸ್ತಿ ಆಗ್ತವೆ. ಅಂಟು ರೋಗ, ಕೀಟಗಳು ಬಂದ್ಬಿಡ್ತವೆ. ಇದು ಆ ಹೂವು ನಿಂದ್ರಂಗಿಲ್ಲ.
ಹೌದು.
ಮಳೆ ಆಯ್ತಂದ್ರೆ, ಥಂಡಿ ಜಾಸ್ತಿ ಆಯ್ತಂದ್ರೆ ಹೂವು ನಿಂದ್ರಂಗಿಲ್ಲ. ಆವಾಗ ಏನು ಅದನ್ನು ಮುಟ್ಟಂಗಿಲ್ಲ ನಾವು. ನಾವು ಮತ್ತೆ ಅದನ್ನು ಡಿಸೆಂಬರಲ್ಲಿ ನಾವು ಅದಕ್ಕೆ ಸಿದ್ಧತೆ ಮಾಡ್ಕೊಂತೀವಿ.
ಅಲ್ಲಿ ತನಕ ಹಂಗೆ ಗೊಬ್ಬರ ನೀರು ಹಸನ್ ಮಾಡ್ಕಂತ ಕಳೆ ತಕ್ಕಂತ ಕಸ ಕಡ್ಡಿ ತಕ್ಕಂತಿರ್ಬೇಕು.
ಕಸ ತೆಕ್ಕಂತ ಇರ್ಬೇಕು.
ನಾಗರಾಜ್ ಅವರಿಗೆ ನಡಬರ್ಕ 6 ಮತ್ತು 8 ಮಾಡ್ಕೊಂಡ್ರಲ್ಲ, ನಡಬರ್ಕ ಏನಾದ್ರು ಲಿಂಬೆಹಣ್ಣು ಗಿಡ ಹಾಕಬಹುದಲ್ಲ?
ಇಲ್ಲ, ಬರಲ್ಲ ಅದು, ನಿಮ್ಮಣಿಗಿರ ಬರಲ್ಲ. ಅದು ಸ್ವಲ್ಪ ಈ ಹೀಟ್ ಜಾಸ್ತಿ ಆಗಿಬಿಡ್ತದೆ, ಅದಕ್ಕೆ ಗಿಡ ಸತ್ತೋಗ್ಬಿಡ್ತಾವೆ. ನಾನು ಅದರಲ್ಲಿ ಕೆಳಗಡೆ ಮಿಶ್ರ ಬೆಳೆ ಏನನ್ನು ಮಾಡೋಕ್ಕಂತ ನೋಡಿದೆ, ಸೌತೆಕಾಯಿ ಏನೋ ಹೀರೆಕಾಯಿ ಏನು ಮಾಡ್ಬೇಕಂತ ನೋಡಿದೆ, ಅವು ಬೆಳೆ ಬರಲಿಲ್ಲ ಅದ್ರಾಗ.
ಅಂದ್ರೆ ನಿಮ್ಗೆ ನೋಡ್ರಿ ಇದು ಎಲ್ಲ ಅಂತಂದ್ರೆ ವಾರದ ನಿಮಗೆ ಎಲ್ಲ ದಿನಗಳು ಕೆಲಸ ಸಿಗ್ತಾವಿಲ್ಲ ನುಗ್ಗಿ ಗಿಡದಾಗ?
ಈಗ ನಮ್ಗೆ ಬೇಸಿಕಲ್ಲ ಭಾಳ ಅನುಕೂಲ ಆಗ್ತದೆ. ಇನ್ನು ಬೇಸಿಕಲಲ್ಲಿ ಕೂಲಿ ಆ ಕಡೆ ಕೆಲಸ ಇರೋಂಗಿಲ್ಲ.
ಹೌದು
ನಮ್ಮ ಹೊಲದಲ್ಲಿ ನಾವು ಬದುಕ್ಬೋದು, ದಿನ ದಿನ ದುಡ್ಡು ಬರ್ತವೆ. ನಾವು ಯಾರು ಹೊಲಕ್ಕೆ ಹೋಗ್ಲಾರ್ದಂಗೆ ಕೂಲಿ ಇರಂಗಿಲ್ಲ, ಹೋಗೋಣ ಅಂದ್ರೆ ಕೂಲಿ ಇರಂಗಿಲ್ಲ.
ಹೌದು
ನಮ್ಮ ಹೊಲ ನಾವು ದುಡ್ಕಂತೀವಿ, ಚೆನ್ನಾಗಿರ್ತೀವಿ.
ಹೌದು ಹೌದು. ಅಂತಂದ್ರೆ ಈಗ 1 ಎಕರೆ ಮನೆಯವ್ರೆ ಮಾಡ್ಕೋಬಹುದು ಅಥವಾ ಏನೋ ಲೇಬರ್ಗೆ ಬರ್ತಕ್ಕಂತಾರೆ ಹೆಂಗೆ?
ಇಲ್ಲ, ಇಬ್ರು ಇದ್ದರೆ ಸಾಕು, ಮೇಂಟೈನ್ ಮಾಡ್ಬೋದು ಅದನ್ನು. ಇಬ್ರು ಇದ್ದರೆ ಸಾಕು.
ಅಂದ್ರೆ ಒಂದು ತಿಂಗಳಕ್ಕೆ ಅಥವಾ ಒಂದು ವಾರಕ್ಕೆ ಅಥವಾ ಒಂದು ದಿನಕ್ಕೆ 2 ಲೈನು 3 ಲೈನು, ಮತ್ತೆ ನಾಳೆ ಒಂದು 2 ಲೈನು 3 ಲೈನು
ಹಾಂ ಹಾಂ, ಕಂಟಿನ್ಯೂ. ಈಗ ಒಂದು ಎರಡು ಲೈನ್ ಇದ್ದರೆ ಒಂದು 100 ಕಟ್ ಆಗ್ಬಿಡ್ತಾವೆ. ಆ ಟೈಮಲ್ಲಿ ಮತ್ತೆ ಇದು ಮಾಡ್ತೀವಿ ನಾವು,
ಹಿಂಗೆ ಕಟ್ ಮಾಡ್ಕೊಂಡು ಆ ಕಡೆ ಈ ಕಡೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಇಬ್ಬರು ಮನೆಯವ್ರ ಮಾಡ್ಕೊಂಡು ಹೊಂಟ್ರಿ.
ಮನೆಯವ್ರು ಮಾಡ್ಕೊಂಡು ಹೊಂಟಿವಿ.
ನೋಡ್ರಿ ನಾಗರಾಜ್ ಅವರು, ಇತ್ತೀಚೆಗೆ ಏನಾಗ್ತಿದೆ ಈಗ ಭಾಳಷ್ಟು ನುಗ್ಗಿ ಗಿಡಕ್ಕೆ ಡಿಮ್ಯಾಂಡ್ ಬಂದದ. ನುಗ್ಗಿ ಗಿಡಕ್ಕೂ ಡಿಮ್ಯಾಂಡ್ ಇದೆ, ಕಾಯಿಗೂ ಡಿಮ್ಯಾಂಡ್ ಇದೆ, ಸೊಪ್ಪಿಗೂ ಕೂಡ ಡಿಮ್ಯಾಂಡ್ ಇದೆ. ಅದು ಶುಗರ್ ಇದ್ದವರಿಗೆ, ಬೇರೆ ಬೇರೆ ರೋಗಗಳಿಗೆ ಅದು.
ಹೌದು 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 ಹೌದು. ಪುಡಿ ಪುಡಿ ಮಾತ್ರ ಪುಡಿ ಮಾಡಿ ಸಹಿತ ಮಾರ್ತಾರೆ.
ಹೌದು ನೋಡ್ರಿ, ಎಲೆಗಳನ್ನು ಈಗ ಸೋಲಾರ್ ಡ್ರೈಯರ್ಗಳಲ್ಲಿ ಹಾಕಿ ಅದನ್ನು ಒಣಗಿಸಿ ಅದನ್ನು ಮಾಡಿ ಅದನ್ನು ಪ್ಯಾಕಿಂಗ್ ಮಾಡಿ ಅದನ್ನು ಆನ್ಲೈನಲ್ಲಿ ಕೂಡ ಬಿಸ್ನೆಸ್ ಆಗ್ತಾ ಇದ್ದಾವೆ ಇತ್ತೀಚೆಗೆ.
ನಾವು ಅಷ್ಟು ಐಡಿಯಾ ಇಲ್ಲ, ನಾವು ಮಾಡಿಲ್ಲ. ಹಾಂ ಹೌದು, ನಮ್ಗೆ ಐಡಿಯಾ ಇಲ್ಲ, ನಾನು ಕೇಳೀನಿ, ಐಡಿಯಾ ಇಲ್ಲ ನನಗೆ, ನಾವು ಮಾಡಿಲ್ಲ. ನಾವು ಏನಿದ್ರು ಆ ನುಗ್ಗೆಕಾಯಿ ಸೊಪ್ಪು ಪಲ್ಯದಾಗ ಮಾಡ್ಕೊಂಡು ತಿಂದ್ವಿ, ಚೆನ್ನಾಗಿರ್ತದೆ,
ನುಗ್ಗೆ ಸೊಪ್ಪು ಪಲ್ಯ ಮಾಡ್ಕೊಂಡಾಗ ರುಚಿ ಇರ್ತದ.
ರುಚಿ ಇರ್ತದೆ. ಬ್ಯಾಳೆದಾಗ ಹಾಕೊಂಡು ತಿನ್ಬೋದು. ಹ್ಞೂ.
ಈಗ ತಪ್ಪಲ ಉಳಿದು ಬಿಡ್ತದಲ್ಲ, ಕೊಂಬೆ ಗೊಂಬೆ ಎಲ್ಲ ಮುರಿತಾವ ಈಗ ಇವು ಹೋತ್ ಮರಿಗಳಿಗೆ, ಟಗರ್ ಮರಿಗಳಿಗೆ ಅದು ಮೇವು.
ಇಲ್ಲ, ಆ ಗಿಡನ ಯಾವುದೂ ತಿನ್ನಂಗಿಲ್ಲ. ಆ ದನಗಳು, ಮೇಕೆಗಳು, ಕುರಿಗಳು ಏನು ತಿನ್ನಂಗಿಲ್ಲ. ಆ ತಪ್ಪಲು ತಿನ್ನಂಗಿಲ್ಲ ಅವು.
ಏನು ಊರು ದಕ್ಕಡಿಗೆ ಮತ್ತು ಆ ಕಡೆ ಈ ಕಡೆ ಬಂದವ್ರು ನಾನು ನಾಲ್ಕು ಹರ್ಕಂಡೆ, ನೀನು ನಾಲ್ಕು ಹರ್ಕಂಡೆ.
ಇಲ್ಲ, ಅದು ಮಾಮೂಲಿ ಊರಾಗ ಹಳ್ಳ್ಯಾಗ ಅಂತೂ ಮಾಮೂಲಿ ಫ್ರೆಂಡ್ಸು ತಗೊಂಡು ಹೋಗ್ತಿರ್ತಾರೆ. ನಾವು ಆದರೂ ಅದಕ್ಕೆ ಸುತ್ತ ಬೇಲಿ ಹಾಕಿದ್ವಿ, ಜಾಲಿ ಗಿಡ ಬೇಲಿ ಹಚ್ಚಿವಿ ಅದಕ್ಕೆ.
ನೋಡ್ರಿ ನಾಗರಾಜ್ ಅವರು, ಈಗ ಹತ್ತಿ ಹಾಕಕ್ಕೂ ತೊಗರಿ ಹಾಕಕ್ಕೂ ಮತ್ತೆ ತೋಟಗಾರಿಕೆ ಈಗ ನುಗ್ಗಿ ಗಿಡ ಹಾಕೊಂಡಕ್ಕೂ ಆ ಬೆಳೆ ಮತ್ತೆ ಈ ಬೆಳೆ ಹೆಂಗೆ ಅನ್ಸತ್ತೆ ನಿಮ್ಗೆ?
ಈಗ ನಾವು ಹತ್ತಿ ಮಳೆ ಆಶ್ರಿತ ಮಾಡ್ಕೊಂಡಿರ್ತೀವಿ. ಮಳೆ ಏನಾನ ಕೈ ಕೊಡಿತಂದರೆ ಲಾಸ್ ಆಗಿಬಿಡ್ತೀವಿ. ಅದು ಉತ್ತಮ ಅಂದ್ರೆ ತೋಟಗಾರಿಕೆಯಲ್ಲಿ ಸ್ವಲ್ಪ ಚೆನ್ನಾಗಿ ಲಾಭ ಐತಿ ಅನ್ಸುತ್ತೆ.
ಇದು ವರ್ಷ ಪೂರ್ತಿ ನಿಮಗೆ ಕೆಲಸ ಸಿಗ್ತದ?
ಆ ವರ್ಷ ಪೂರ್ತಿ ಕೆಲಸ ಸಿಗ್ತದೆ. ಅದು ಬೋರ್ ಇದೆ, ಒಂದು 2 ಇಂಚ್ ಇದಾವೆ, 2 ಬೋರ್ ಇದಾವೆ, ಒಂದೊಂದು ಇಂಚು ಹೊಡಿತೀವಿ.
ನೀರಿನ ಅನುಕೂಲತೆ ಬೋರದ?
ಹ್ಞೂ.
ಅಂದ್ರೆ ಇನ್ನೊಂದು ಹೊಲಕ್ಕೆ ಮಾಡಿಕೊಂಡು ಡ್ರಿಪ್ ಅವು ಇವು ಮಾಡ್ಕೊಂಡು ಅನುಕೂಲ ಆಗಲ್ಲ.
ನಾವು ಹತ್ತಿ ಇದು ಸೀಡ್ಸ್ ಮಾಡ್ತೀವಿ, ಅದು ಡ್ರಿಪ್ ಹಚ್ತೀವಿ ಅದಕ್ಕೆ ಸೀಡ್ ಹತ್ತಿಗೆ.
ಹತ್ತಿ ಸೀಡತ್ತಿಗೆ
ಸೀಡ್ ಹತ್ತಿ ಮಾಡ್ತೀವಿ.
ಸೀಡತ್ತಿನೂ ಚಲೋ ಲಾಭ ಅಂತ ಹೇಳ್ತಾರಲ್ರಿ, ಯಾಕಂತ 40-50 ಸಾವಿರ ರೂಪಾಯಿ ಕ್ವಿಂಟಲ್ ಹೋಗ್ತದ.
50,000 60 ತನಕ ಇದಾವೆ ಸರ್ ಅವು. ಬೀಜದ ಮೇಲೆ ಹೋಗ್ತಾವೆ.
ಕಂಪ್ನಿಯವ್ರು ಕೊಡ್ತಾರ, ಮತ್ತು ಅದಕ್ಕೂ ಕೂಡ ಮೇಲೆ ಹತ್ತಿ ಧೂಪು ಅದನ್ನು ಕೂಡ ಹೋಗ್ತದ.
ಅದಕ್ಕೂ ಈ ಒಂದು ಡಬಲ್ ಹೋಗ್ತದೆ ಅದು. ಇದು 8,000 ಅಂದ್ರೆ 16,000 ದೂದಿ ಹೋಗ್ತದೆ.
ದೂದಿ ಹೋಗ್ತದ.
ಹ್ಞೂ.
ಅದು ಎಷ್ಟು ಬರ್ತದೆ ಇಳುವರಿ ನಿಮ್ಗೆ ಈಗ ಸೀಡತ್ತಿ?
ಸೀಡ್ ಹತ್ತಿ ಎಕರೆಗೆ ಒಂದು 5ರಿಂದ 6 ಮಾಡ್ಬೋದು, ಕ್ವಿಂಟಲ್ ಮಾಡ್ಬೋದು ಬೀಜ.
5ರಿಂದ 6 ಕ್ವಿಂಟಲ್.
ಯಾಕಂದ್ರೆ ಅದನ್ನ ಮಾಡೋರು ಮನೆಯವ್ರು ಬೇಕಂತ ಹೇಳ್ತಾರೆ ಕ್ರಾಸಿಂಗ್.
ಹೌದು, ಭಾಳ ಕ್ರಾಸಿಂಗ್ ಮಾಡ್ಕೋಬೇಕಲ್ಲ, ಅದಕ್ಕೆ ಲೇಬರ್ ಜಾಸ್ತಿ ಬೇಕಾಗ್ತಾರೆ, ಕಂಟಿನ್ಯೂ ಲೇಬರ್ಸ್ ಬೇಕಾಗ್ತಾರೆ.
ಹಾಂ, ಅಂದ್ರೆ ಒಂದು ದಿವಸ ಅದು ಮುಡಿತಪ್ಪ ಅಂತಂದ್ರೆ ಮತ್ತೆ ಅದು ಮುಗೀತದ.
ಒಂದು ದಿವಸ ಅದು ಬಿಟ್ಟಾದ್ರೆ ಅದರ ಹೂವು ನಾವು ಕಟ್ ಮಾಡಿ ಬಿಸಾಕ್ಬೇಕು.
ಹ್ಞೂ ಹ್ಞೂ
ಕಂಟಿನ್ಯೂ ಏನೇ ಕೆಲಸ ಇದ್ರೂ ಕಂಟಿನ್ಯೂ ಮಾಡ್ಕೋಬೇಕು ಸೀಡ್ಸ್.
ಮಾಡ್ಕೋಬೇಕು.
ಲಾಭ ಚೆನ್ನಾಗೈತೆ ಅದ್ರಾಗ.
ನಮ್ಮ ಚೆನ್ನಾಗಿ ವರ್ಷ ವರ್ಷ ಮಾಡ್ತೀರಿ?
ವರ್ಷ ವರ್ಷ ಮಾಡ್ತೀವಿ ನಾವು.
ಪ್ರತಿ ವರ್ಷ 100 ಎಕರೆ ಅಥವಾ ಒಂದು ಅರ್ಧ ಎಕರೆ ಸೀಡೆ ತೀಡ್ತೀರಿ?
ಹೌದು, ಕಂಪಲ್ಸರಿ ಇಟ್ಟೇ ಇಡ್ತೀವಿ ನಾವು.
ನೋಡ್ರಿ, ಈಗ ಅರ್ಧ ಎಕರೆ 1 ಎಕರೆ ಮಾಡೋದು ಭಾಳ ಕಷ್ಟ ಅಂತ ಹೇಳ್ತಾರೆ. 2 ಎಕರೆ ಮಾಡೋದು ಭಾಳ ತಿಪ್ಪಲ ಅಂತ ಹೇಳ್ತಾರೆ. ಯಾಕಂತಂದ್ರೆ ಲೇಬರ್ ಜಾಸ್ತಿ ಬೇಕು.
ಇಲ್ಲ, ಮನೆ ಈಗ ಲೇಬರ್ ಎಷ್ಟು ಇರ್ತಾರೆ, ಒಂದು ಇಬ್ಬರು ಇದ್ದರೆ ಒಂದು ಎಕರೆ ಮಾಡ್ಕೋಬೋದು.
ಹ್ಞೂ
ಇವಾಗ ಒಬ್ರು ಲೇಬರ್ನ ತಗೊಂತೀವಿ, ಮೂವರಾದರೆ ಸ್ವಲ್ಪ ಮಾಡ್ಕೋಬೋದು.
ಏನು ಹೊಟ್ಟಿಗೆ ಭತ್ತ ಹಾಕತ್ತೀರಿ ನೆಲ್ಲು?
ಇಲ್ಲ, ನೆಲ್ಲ ಹಾಕ್ಯಂತೀವಿ, ಒಂದು 20-20 ಚೀಲ ಆಗ್ತಾವೆ.
ಹ್ಞೂ
ಸ್ವಲ್ಪ ಮಾರ್ಕೊಂತೀವಿ, ಸ್ವಲ್ಪ ಉಳಿಸ್ಕೊಂತೀವಿ, ಮಾರ್ಕೊಂತೀವಿ, ಸ್ವಲ್ಪ ಉಳಿಸ್ಕೊಂತೀವಿ, ಮಾರ್ಕೊಂತೀವಿ, ಸ್ವಲ್ಪ ಉಳಿಸಿ ಹೊಟ್ಟೆ ಕಾಳು ಆಗ್ತದೆ.
ಹೊಟ್ಟಿ ಹೊಟ್ಟಿ ಕಾಳಾತದ, ಅದು ಅನ್ನ ಆತದ, ಮತ್ತು ಇವು ಮಾರ್ಕೊಳಕ್ಕೆ ಚಲೋ ಆತದ.
ಮನೇಲಿ ತೊಗರಿ ಹಾಕ್ಯಂತೀವಿ, ಮೆಣಸಿನ್ಕಾಯಿ ಹಾಕ್ಯಂತೀವಿ. ನಾವು ಏನು ಹೊರಗಡೆಲಿ ತರ್ಸೋದಿಲ್ಲ.
ನೋಡ್ರಿ, ನಿಮ್ಮ ಕೈ ಮೇಲೆ ಒಕ್ಕಲ್ತನ ಬಂದದಕ್ಕೆ ಮತ್ತೆ ನಿಮ್ಮಪ್ಪರ ಮೇಲೆ ಕೈ ಮೇಲೆ ಈಗ ರೊಕ್ಕ ಆಡೋದು ಮತ್ತೆ ಕೆಲಸ ಸಿಗೋದು ಅವ್ರದ್ದು ಪ್ರಾರಂಭಿಕ ಅಂತಂದ್ರೆ ಸಾಂಪ್ರದಾಯಿಕ ಕೃಷಿ ಇತ್ತು ಅವ್ರದ್ದು.
ಅವು ಸಾಂಪ್ರದಾಯಿಕ ಕೃಷಿ ಇತ್ತು. ಆವಾಗಿನ ಕಾಲ ಭಾಳ ಕಷ್ಟ, ಕೃಷಿ ಮಾಡೋಕೆ ಭಾಳ ಕಷ್ಟ ಇತ್ತು ಅವರಿಗೆ.
ಹಾಂ,
ಈಗ ಒಬ್ಬ ಯುವಕರು ಆರಾಮಾಗಿ ಕೃಷಿ ಮಾಡ್ಬೋದು. ಈಗ
ಮಾಡ್ಬೋದು. ಈಗ ಒಬ್ಬನೇ ನೀವು ಹೇಳಿದಂಗೆ ಒಂದು 50-100 ಎಕರೆ ಮೇಂಟೈನ್ ಮಾಡ್ಬೋದು.
ಆರಾಮ್ಸೆ ಮಾಡಿದ್ರೆ ದುಡ್ಡಿದ್ದರೆ ಆಳ್ಬೋದು, 100 ಎಕರೆ ಆಳ್ಬೋದು ಮನುಷ್ಯ ಮಾಡ್ಬೋದು, ಚೆನ್ನಾಗೈತೆ.
100 ಎಕರೆ ಮಾಡ್ಬೋದು. ಮನೆಯಲ್ಲಿ ತಂದೆ ತಾಯಿಗಳು ಹೆಂಗಿದ್ದಾರೆ?
ಆರಾಮಿದ್ದಾರೆ ತಂದೆ ತಾಯಿ, ಅಣ್ಣವರು, ತಮ್ಮನವರು.
ಅವರು ಅಣ್ತಮ್ಮರು ಹೆಂಗೆ ಮಾಡ್ತಿದ್ದಾರೆ? ನೀವಂತೂ ಈಗ ನೋಡ್ರಿ 3 ಎಕರೆಯಲ್ಲಿ ಚಲೋತ್ನಾಗಿ ಭತ್ತ ಬೆಳಿತೀರಿ, ಸೀಡೆ ತಕ್ಕತ್ತೀರಿ, ಮತ್ತೆ ಈಗ ನುಗ್ಗಿ ಬೇಸಾಯ.
ಎಲ್ಲರೂ ಅವರು ಎಲ್ಲ ಸೀಡೆ ಎತ್ತೆ ಇಟ್ಕೊಂತಾರೆ. ಅವರು ಸೀಡೆ ಎತ್ತೆ ಇಟ್ಕೊಂಡ್ರೆ ಕೆಲವು ಕಡೆ ಲೀಸ್ ಮಾಡ್ಕೊಂಡು ಹೊಲ ಮಾಡ್ಕೊಂತಾರೆ.
ಹ್ಞೂ
ಸ್ವಲ್ಪ ನಮ್ಮದು ಸ್ವಲ್ಪ ಸ್ವಲ್ಪ ಭೂಮಿ ಎಲ್ಲ ಲೀಸ್ ಮಾಡ್ಕೊಂಡು ಹೊಲ ಮಾಡ್ಕೊಂತಾರೆ ಬೇರೆ ಕಡೆ.
ಹ್ಞೂ ಮನೆಯಲ್ಲಿ ಏನೋ ದನಗಳು ಎತ್ತುಗಳು ಏನಾರು ಹೈನಾಗೇನ?
ಎತ್ತುಗಳಿದಾವೆ, ನಮ್ಮ 6 ಎತ್ತಿದಾವೆ.
ಹ್ಞೂ
ನಮ್ಮ ಅಣ್ಣನ ನಮ್ಮ ಕುರಿಗಳು ಸಾಕಾಣಿಕೆ, ಒಂದು ಎರಡು ಎರಡು ಮನೆಗೆ ಒಂದೊಂದು ಎರಡು ಕುರಿಗಳು ಸಾಕಾಣಿವಿ.
ಹ್ಞೂ ಹ್ಞೂ ಮರಿಗಳನ್ನು ಮಾಡ್ಕೊಂಡು ಮತ್ತೆ ಮಾರಿ ಅವು ಇವು ಮತ್ತೆ ಇಟ್ಕೊತೀರಿ. ದೇವರು ಪೂಜೆ ಎಲ್ಲ ಕಾರ್ಯಕ್ರಮಗಳು ಅದ್ರ ಮೇಲೆ ಹೋಗ್ತಾವ.
ಹೌದು, ಅದ್ರ ಮೇಲೆ ಹೋಗ್ತಾವೆ ದೇವ್ರ ಪೂಜೆಗಳಕ್ಕೆ ಅವಕ್ಕೆ
ಹ್ಞೂ ಕೋಳಿ ಗೀಳಿ ಅವೆಲ್ಲ ನಮ್ಮ ಖರ್ಚಿಗೆ ಆತಾವ.
ಖರ್ಚಿಗೆ ಆಗ್ತಾವೆ.
ಹ್ಞೂ
ಅವು ಹಳ್ಳಿಯಾಗ ಇರೋದು ಸಾಂಪ್ರದಾಯಿಕ ಅದು.
ಇರ್ಬೇಕು. ಯಾಕಂತಂದ್ರೆ ಹಳ್ಳಿ ಅಂದಮೇಲೆ ಕೆಲವೊಬ್ರು ಎಲ್ಲ ಎತ್ತುಗಳ ತೆಗೆದ್ಬಿಟ್ಟಾರ, ಎಮ್ಮಿಗಳ ತೆಗೆದ್ಬಿಟ್ಟಾರ. ಅವೇನಪ್ಪ ಅಂತಂದ್ರೆ ಇಲ್ಲ ಬಾಡಿಗೆ ತಂದು ಮಾಡೋದು, ಅದು ಗೀಟ ಹೆಂಗಿಲ್ಲ, ಎಲ್ಲ ಬಾಡಿಗೆ ಕೊಡ್ಬೇಕಾಗ್ತದ.
ಗಿಟ್ಟಂಗಿಲ್ಲ. ಇಲ್ಲ, ಕೃಷಿ ಮಾಡ್ಬೇಕಂದ್ರೆ ಕಂಪಲ್ಸರಿ 2 ಎತ್ತೆ ಬೇಕೇ ಬೇಕು ಮನುಷ್ಯಗೆ, ಇಲ್ಲಾಂದ್ರೆ ಉಳಿತಾಯ ಆಗಲ್ಲ.
ಹ್ಞೂ ಹೌದು
ಈಗ 1500 ರೂಪಾಯಿ ಒಂದು ಬಾಡಿಗೆ ಬರ್ಬೇಕಂದ್ರೆ, ಎತ್ತುಗಳು ಬರ್ಬೇಕಂದ್ರೆ 1500 ರೂಪಾಯಿ ಇಡಬೇಕು.
ಹೌದು.
ಫಸ್ಟಿಗೆ ಸ್ಟಾರ್ಟಿಂಗ್ಲಿದ್ದ ಬೀಜ ಬಿತ್ತಾಗ್ಲಿದ್ದ ಅಪ್ ಟು ಅದಕ್ಕೆ ಕಾಯಿ ಹಿಡಿತನ ಅದಕ್ಕೆ ಕಳೆಯಕ್ಕೆ ಕುಂಟಿ ಬೇಕು.
ಹ್ಞೂ
ಒಂದು ಏಳಿಲ್ಲ ಅಂದ್ರೆ 5-6 ಸಲ ಬೇಕಾಗ್ತದೆ.
ಹೌದು.
5-6 ಸಲಕ್ಕೆ ಒಂದು 8-9 ಸಾವಿರ ಅದಕ್ಕೆ ಆಗ್ತದೆ. ನಾವು ಮನೆ ಎತ್ತಿತ್ತಂದ್ರೂ ಯಾವಾಗ ಬೇಕೋ ಅವಾಗ ಮಾಡ್ಕೊಂತೀವಿ.
ಮತ್ತು ನಮಗೆ ತಿಪ್ಪಿ ಗೊಬ್ಬರ ಆಗ್ತದೆ.
ತಿಪ್ಪಿ ಗೊಬ್ಬರ ಆಗ್ತದೆ, ಅನುಕೂಲಕ್ಕೆ ಎಲ್ಲ ಟೈಮ್ಗೆ ಆಗ್ತದೆ.
ಹ್ಞೂ ಹೌದು
ಅದಕ್ಕೆ ಬಾಡಿಗೆ ಇಡ್ಬೇಕಂದ್ರೆ ಅವರು ನಮ್ಮ ಹೊಲ ಬೇಕಂದಾಗ ಅವ್ರಿಗೆ ಬರಲ್ಲ, ಅವ್ರು ಬ್ಯುಸಿಯಾಗಿರ್ತಾರೆ.
ಹೌದು. ಬೀಜ ಆಗಿ ಬರ್ತದೆ. ಎಷ್ಟೋ ಯಂತ್ರೋಪಕರಣಗಳು ಟ್ರ್ಯಾಕ್ಟರ್ ಇದ್ರಪ್ಪ ಅಂತ ಎತ್ತಿನ ಕೆಲಸನೇ ಬೇರೆ.
ಎತ್ತಿನ ಕೆಲಸನೇ ಬೇಕು ಅದಕ್ಕೆ.
ಹೌದು. ಎಡೆ ಒಡೆ ಕುಂಟೆ ಹೊಡೆಕ ಅವು ಇವು ಬಸವಣ್ಣ ಸ್ವಲ್ಪ ತಿರುಗಾಡ್ಬೇಕು ಹೊಲ್ದಾಗ.
ಈಗ ತಿರ್ಗಾಡ್ಬೇಕು. ದೊಡ್ಡ ಹೊಲ ಇತ್ತಂದ್ರೆ ಒಂದು 20-30 ಎಕರೆ ಇತ್ತಂದ್ರೆ ಟ್ರಾಕ್ಟರ್ಲಿಂದ ಮಾಡ್ಬೋದು.
ಹ್ಞೂ
ಈಗ ಸಣ್ಣ ಹೊಲ ಗುಂಟಿ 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 ಇರ್ತಾವೆ, ಕಂಪಲ್ಸರಿ ಎತ್ತೇ ಬೇಕು ಅವಕ್ಕೆ.
ಹೌದು.
ಹೆಂಗ್ರಿ ಒಕ್ಕಲ್ತನ ಚಲೋ ನಡೆದದ ನೋಡ್ರಿ, ವಿದ್ಯಾವಂತರು ತಾವುಗಳು ಚಲೋ ಓದಿರಿ, ಓದಿದ್ದಕ್ಕೆ ಮತ್ತೆ ಕೃಷಿ ಮಾಡಿದ್ದಕ್ಕೆ ಏನಾದರೂ ನಿಮಗೆ ಬೇಜಾರು, ನೋಡಪ್ಪ ನಾ ಇಷ್ಟು ಓದಿನಿ ಮತ್ತೆ ಒಕ್ಕಲ್ತನ ಮಾಡ್ಬೇಕಂತ ಹೇಳಿ ನಿಮಗೆ ಏನಾದರೂ ಹಿಂಜರಿಕೆ, ಅವನು ಏನೋ ಒಂದು ಬೇಜಾರು?
ಇಲ್ಲ, ನಮ್ಗೆ ಅಂಥದ್ದೇನಿಲ್ಲ. ನಾವು ಹುಡ್ತಾ ಕೃಷಿಯಲ್ಲಿ ಹುಟ್ಟಿವಿ, ನಮ್ಮ ಕೃಷಿನೇ ನಂಬ್ಕೊಂಡು ಕೃಷಿನೇ ಮಾಡ್ಕೊಂತೀನಿ ನಾನು. ನಾವು ಓದಿನಿ, ನಾವು ನೌಕರಿ ಬಂದಿಲ್ಲ, ಇದಿಲ್ಲ, ನಾನು ಕೃಷಿನೇ ಮುಖ್ಯ ಅನ್ಕೊಂತೀನಿ ನಾನು.
ಹೌದು.
ನನಗೆ ಇನ್ನೂ ಆಸ್ತಿ ಸಿಕ್ಕರೆ ಇನ್ನೂ ಮಾಡ್ಕೋಬೇಕು ಇನ್ನೂ ಅನ್ಸತ್ತೆ ನಮ್ಗೆ. ನಾವು ಕೃಷಿನೇ ಮಾಡ್ಕೊಂತೀವಿ, ಚೆನ್ನಾಗಿರ್ತದೆ ಕೃಷಿ ನಾವು ಮಾಡ್ಕೊಂಡು.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ನುಗ್ಗಿಕಾಯಿ ಬೆಳೆಯೋರಿಗೆ ಮತ್ತೆ ಈಗ ಹತ್ತಿ ಇಡೋರಿಗೆ, ಏನೋ ಒಂದು ತೋಟಗಾರಿಕೆ ಮಾಡೋರಿಗೆ ಏನು ಹೇಳ್ತೀರಿ?
ಇಲ್ಲ, ವಾರ್ಷಿಕ ಬೆಳವಣಿಗೆ ಇದು ಹತ್ತಿ ಗಿತ್ತಿ ಅಂದ್ರೆ ಮಳೆ ಆಶ್ರಿತ ಇರ್ತಾವಲ್ಲ, ತೋಟಗಾರಿಕೆ ಮಾಡ್ಕೊಂಡ್ರೆ ಸ್ವಲ್ಪ ಲಾಭದಾಯಕ ಅನ್ಸ್ತದೆ. ಮಾವು ಆಗಲಿ, ಮೋಸಂಬಿ ಆಗಲಿ, ನುಗ್ಗೆ ಆಗಲಿ, ಒಟ್ಟು ಚೆನ್ನಾಗಿ ಲಾಭದಾಯಕ ಆಗ್ತವೆ ಇವು.
ಒಳ್ಳೆಯದು ನಾಗರಾಜ್ ಅವರೇ, ವಿದ್ಯಾವಂತರಾಗಿ ನಿಮ್ಮ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ತಂದೆಯವರ ಒಂದು ಪಾಲಿನಿಂದ ಬಂದಂತಹ 3 ಎಕರೆ ಭೂಮಿ, ಅಣ್ಣತಮ್ಮರು 4 ಜನ ಇದ್ದರು ಕೂಡ 3-3 ಎಕರೆ ಪ್ರತಿಯೊಬ್ಬರಿಗೆ ತಗೊಂಡು 3 ಎಕರೆಯಲ್ಲಿ 1 ಎಕರೆ ಹತ್ತಿಯನ್ನು, 1 ಎಕರೆ ನುಗ್ಗೆಯನ್ನು, 1 ಎಕರೆ ಭತ್ತವನ್ನು ಹಾಕೊಂಡು ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಈಗಲೂ ಕೂಡ ತಾವು ಎತ್ತಿಟ್ಕೊಂಡು ಕುರಿಯನ್ನು ಇಟ್ಕೊಂಡು ಒಂದು ಒಳ್ಳೆ ರೀತಿಯಿಂದ ಒಕ್ಕಲ್ತನ ಮಾಡ್ಕೊಂಡಿವಿ ಅಂತ ಹೇಳಿ ಖುಷಿಯಿಂದ ತಮ್ಮ ವಿಚಾರವನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ನಿಮ್ಮ ಕೃಷಿ ಬದುಕು ಒಳ್ಳೆಯದಾಗಲಿ. ಇಂಥವುಗಳ ಕಡೆ ನಮ್ಮ ರೈತ ಬಾಂಧವರು ಮಾಹಿತಿಯನ್ನು ಹಂಚ್ಕೋಬೇಕು. ಯಾಕಂತಂದರೆ ಸಮಗ್ರ ಪದ್ಧತಿಯಿಂದ ಮತ್ತು ತೋಟಗಾರಿಕಾ ಬೆಳೆಗಳಿಂದ ಬೇರೆ ಬೇರೆ ವೈವಿಧ್ಯಮಯ ಬೆಳೆಗಳನ್ನು ಹಾಕ್ಕೊಂಡು ತಾವು ಬದುಕನ್ನು ಸಾಗಿಸಿದರೆ ಖಂಡಿತ ಲಾಭ ಆಗುತ್ತೆ. ನಿಮ್ಮ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ನಾಗರಾಜ್ ಅವರೇ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ.